ಕೇವಲ 15-20 ತಲೆಮಾರುಗಳ ಹಿಂದೆ ಭವ್ಯ ರಾಮ ಮಂದಿರ ಧೂಳಿಪಟವಾಗಿತ್ತು. ಇವತ್ತು ಪುನಃ ಮತ್ತೆ ತಲೆ ಎತ್ತಿ ನಿಂತಿದೆ. ಇದು ಮೃತ್ಯುಂಜಯ ಸಮಾಜದ ಸಾಕ್ಷಿ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು. ಹೊನ್ನಾವರದಲ್ಲಿ ಅವರು ಮಾತನಾಡಿದರು. ರಾಮನಿಂದ ಪ್ರಾರಂಭವಾಗಿದೆ, ಇಷ್ಟು ಬೇಗ ಇದಕ್ಕೆ ವಿರಾಮ ಸಿಗುವುದಿಲ್ಲ. ಅಂತಿಮ ಯುದ್ಧ ಯಾವಾಗ ಮುಗಿಯುತ್ತದೆಯೋ ಗೊತ್ತಿಲ್ಲ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು. ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀಕುಮಾರ ಸಮೂಹ ಸಂಸ್ಥೆಯಲ್ಲಿ ಸೋಮವಾರ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಲೋಕಾರ್ಪಣೆಯ ಅಂಗವಾಗಿ ಹಮ್ಮಿಕೊಳ್ಳಲಾದ ವಿಶೇಷ ಪೂಜೆಯ ಸಭಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕೇವಲ 15-20 ತಲೆಮಾರುಗಳ ಹಿಂದೆ ಭವ್ಯ ರಾಮ ಮಂದಿರ ಧೂಳಿಪಟವಾಗಿತ್ತು. ಇವತ್ತು ಪುನಃ ಮತ್ತೆ ತಲೆ ಎತ್ತಿ ನಿಂತಿದೆ. ಇದು ಮೃತ್ಯುಂಜಯ ಸಮಾಜದ ಸಾಕ್ಷಿ ಎಂದರು. ಇನ್ನು ಮುಂದಿನ ದಿನಗಳಲ್ಲಿ ಮತ್ತೊಂದಿಷ್ಟು ಸಂಕ್ರಾಂತಿ ನಡೆಯಲಿಕ್ಕಿದೆ. ಆ ಸಂಕ್ರಾಂತಿಗೆ ಇವತ್ತಿನ ದಿನ ನಾಂದಿಯಾಗಲಿ ಎಂದು ಶುಭ ಹಾರೈಸುತ್ತೇನೆ ಎಂದರು. 500 ವರ್ಷಗಳ ದೀರ್ಘ ಹೋರಾಟ, 3.5 ಲಕ್ಷಕ್ಕೂ ಹೆಚ್ಚು ಜನರನ್ನ ಬಲಿ ತೆಗೆದುಕೊಂಡ ಹೋರಾಟ ಇವತ್ತು ತಾರ್ಕಿಕ ಅಂತ್ಯ ಕಂಡಿದೆ. ಜೈ ಶ್ರೀರಾಮ್ ನಮ್ಮ ಪಾರ್ಲಿಮೆಂಟಿನಲ್ಲಿ ಮೊಳಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ. ಯುಕೆ ಪಾರ್ಲಿಮೆಂಟಿನಲ್ಲಿ ಜೈ ಶ್ರೀರಾಮ್ ಎಂದು ಹೇಳುತ್ತಾರೆ. ನೆದರ್ಲ್ಯಾಂಡಿನಲ್ಲಿ, ಹಂಗೇರಿಯಲ್ಲಿ, ಆಸ್ಟ್ರೇಲಿಯಾದಲ್ಲಿ, ಯುಎಸ್ದಲ್ಲಿ 100% ಹಿಂದೂ ವಿಲೇಜ್ ಇದೆ. ಇವತ್ತು ಅನಂತಕುಮಾರ್ ಹೆಗಡೆ ಬಾಯಲ್ಲಿ 100% ಹಿಂದೂ ವಿಲೇಜ್ ಅಂದರೆ ಬೆಂಕಿ ಹಾಕಲು ಹೊರಟಿದ್ದಾನೆ ಎಂದು ಹೇಳುತ್ತಾರೆ. ರಾಮ ಭಜನೆ ಇಡೀ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಹರೇ ರಾಮ ಹರೇ ಕೃಷ್ಣ ಆಂದೋಲನವಾಗಿದೆ ಎಂದರು.
ಅದೆಲ್ಲ ಅಪಮಾನದ ಬಿಂದುಗಳಿಗೆ ಎಲ್ಲೋ ಒಂದು ಕಡೆ ಮುಕ್ತಿಯನ್ನು ಕೊಡಬೇಕು. ರಾಮನಿಂದ ಪ್ರಾರಂಭ ಆಗಿದೆ, ಇಷ್ಟು ಬೇಗ ಇದಕ್ಕೆ ವಿರಾಮ ಸಿಗೋದಿಲ್ಲ. ಈ ಯುದ್ಧ ಇಲ್ಲಿಂದ ಪ್ರಾರಂಭಗೊಂಡಿದೆ, ಅಂತಿಮ ಯುದ್ಧ ಯಾವತ್ತು ಮುಗೀತದೋ ಗೊತ್ತಿಲ್ಲ. ಎಷ್ಟೋ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. 500 ವರ್ಷ ಅಂದ್ರೆ ಭಾರಿ ಹಳತು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಕೇವಲ 15ರಿಂದ 20 ತಲೆಮಾರುಗಳ ಹಿಂದೆ ಭವ್ಯ ರಾಮ ಮಂದಿರ ಧೂಳಿಪಟ ಆಗಿತ್ತು. ಕೇವಲ 15ರಿಂದ 20 ತಲೆಮಾರುಗಳ ಹಿಂದೆ. ಇವತ್ತು ಪುನಃ ಮತ್ತೆ ತಲೆ ಎತ್ತಿ ನಿಂತಿದೆ. ಇದು ಮೃತ್ಯುಂಜಯ ಸಮಾಜದ ಸಾಕ್ಷಿ. ಇನ್ನು ಮುಂದಿನ ದಿವಸದಲ್ಲಿ ಬಹುತೇಕ ಮತ್ತೊಂದಿಷ್ಟು ಸಂಕ್ರಾಂತಿ ನಡೀಲಿಕ್ಕಿದೆ, ಮತ್ತೊಂದಿಷ್ಟು ಸಂಕ್ರಾಂತಿ ನಡೀಲಿಕ್ಕಿದೆ. ಆ ಸಂಕ್ರಾಂತಿಗೆ ಇವತ್ತಿನ ದಿನ ನಾಂದಿ ಆಗಲಿ ಅಂತಕ್ಕಂಥ ಒಂದು ಶುಭ ಹಾರೈಕೆಯೊಂದಿಗೆ, ಮಾತಿನಲ್ಲಿ ತುಂಬ ಸ್ಪಷ್ಟತೆ ಇದೆ. ಆ ಸಂಕ್ರಾಂತಿಗೆ ಇವತ್ತಿನ ದಿನ ನಾಂದಿ ಆಗಲಿ ಅಂತಕ್ಕಂಥ ಶುಭ ಹಾರೈಕೆಯೊಂದಿಗೆ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಲೋಕಾರ್ಪಣೆಯಿಂದ ಭಾರತದ ಸ್ವಾಭಿಮಾನಕ್ಕೊಂದು ಗರಿ ಸಿಕ್ಕಿದೆ. ರಾಮಭಕ್ತರ ಕನಸು ನನಸಾಗಿದೆ ಎಂದರು.
ಇಡೀ ರಾಷ್ಟ್ರದ ಸ್ವಾಭಿಮಾನಕ್ಕೆ ಬಹುದೊಡ್ಡ ಗರಿಯೊಂದು ಹುಟ್ಟಿಕೊಂಡಿದೆ. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ, ಸಂತನಂತೆ ಬದುಕ್ತಾ ಇರುವಂಥ, ಸಂತನಂತೆ ಜೀವಿಸ್ತಾ ಇರುವಂಥ, ಇಡೀ ಭಾರತವನ್ನು ವಿಶ್ವಗುರುವನ್ನಾಗಿಸಿದಂಥ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿಯವರು ಇವತ್ತು ಶ್ರೀರಾಮ ಲಲ್ಲಾ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿದ್ದಾರೆ. ಶ್ರೀರಾಮನಿಗೆ ಪ್ರಾಣ ಪ್ರತಿಷ್ಠೆ ಆಗಿದೆ. ಶ್ರೀರಾಮ ಮಂದಿರ, ಭವ್ಯವಾದಂಥ ರಾಮ ಮಂದಿರ ತಲೆ ಎತ್ತಿ ನಿಂತಿದೆ. ತನ್ಮೂಲಕ ನಮ್ಮ ದೇಶದ ಸ್ವಾಭಿಮಾನ ತಲೆ ಎತ್ತಿ ನಿಂತಿದೆ.
ಇಂಥ ಅಪೂರ್ವವಾದಂಥ ಕ್ಷಣವನ್ನು ನಾವೆಲ್ಲ ಇವತ್ತು ಕಣ್ತುಂಬಿಕೊಂಡಿದ್ದೇವೆ, ಹೃದಯ ತುಂಬಿಕೊಂಡಿದ್ದೇವೆ. ಎಲ್ಲ ದೇವಾಲಯಗಳಲ್ಲಿ ಇವತ್ತು ಎಲ್ಲರೂ ಕೂಡ ರಾಮ ಭಕ್ತರು ಜಗತ್ತಿನಾದ್ಯಂತ ಇವತ್ತು ಸಂಭ್ರಮ ಪಟ್ಟಿದ್ದಾರೆ. ಜನರ ಮನದಲ್ಲಿ, ಹೃದಯದಲ್ಲಿ ಶ್ರೀರಾಮ ಬಂದು ನೆಲೆಸಿದ್ದಾನೆ. ರಾಮರಾಜ್ಯದ ಸ್ಥಾಪನೆಗೆ ಆ ಮೊದಲ ಹೆಜ್ಜೆ ಇವತ್ತು ಇಟ್ಟಾಗಿದೆ. ಇಂತಹ ಅಪೂರ್ವವಾದಂತಹ ಸಮಯದಲ್ಲಿ.
ವೇದಿಕೆಯಲ್ಲಿ ಶ್ರೀಕುಮಾರ ಸಮೂಹ ಸಂಸ್ಥೆಯ ಮುಖ್ಯಸ್ಥ ವೆಂಕಟರಮಣ ಹೆಗಡೆ, ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಶ್ರೀಕಾಂತ್ ಮೊಗೇರ್, ಸತೀಶ್ ಹೆಬ್ಬಾರ್ ಇದ್ದರು. ವಿಸ್ಮಯ ನ್ಯೂಸ್, ಶ್ರೀಧರ್ ನಾಯ್ಕ್, ಹೊನ್ನಾವರ.